ಈಗ ನೋಡ್ರಿ, ಈಗ ಚಿಕನ್ ತೊಳಿದಾಯ್ತು, ಇನ್ನೊಂದ್ ಸಲ ತೊಳ್ಯಾಕತ್ತೇವಿ ಚಿಕನ್. ಇಲ್ಲಿ ನೋಡ್ರಿ, ಎಲ್ಲ ಮಸಾಲೆ ಗಿಸಾಲೆ ಎಲ್ಲ ತಂದೇವಿ, ಎಲ್ಲ ಸಂತಿ ಬಿಂತಿ ಎಲ್ಲ ಮಾಡ್ಕೊಂಬಂದು ಎಲ್ಲ ಎಲ್ಲ ಚಿಕನ್ ತೊಳೆದು ಎಲ್ಲ ಇನ್ನೊಂದ್ಸಲ ತೊಳ್ಯಾಕತ್ತೇವ್ರಿ. ಅದ್ರೊಳಗ ನಮ್ಮ ಮಾಲಕರು ಅಡಿಗೆ ಭಟ್ಟು ಇಲ್ಲಿ ಅದಾರ ನೋಡ್ರಿ, ಅವರೇ ತೊಳ್ಯಾಕತ್ತಾರ. ಈಗ ಇನ್ನೊಂದ್ಸಲ ಸ್ವಚ್ಛ ತೊಳೆದು ಅಡಿಗೆ ಗಿಡಿಗೆ ಮಾಡಿ ಇವತ್ತು ಹಂಗೆ ಹೋಳಿ ಹುಣ್ಣಿ ಐತಲ್ರಿ, ಅದ್ರದ್ದು ಇವತ್ತು ಪಾರ್ಟಿ. ನಮ್ಮದು ಮಾನಿಟೈಸೇಷನ್ ಆಗ್ಯದ, ಅದ್ರದ್ದು ಪಾರ್ಟಿ ಎರಡು ಕೂಡಿಸಿ ಇವತ್ತೆಲ್ಲ ಮಾಡಾಕತ್ತೇವ್ರಿ ಪಾರ್ಟಿ.
ಇನ್ನೊಂದು ಇದಿತ್ತು ಪತ್ರ.
ಇನ್ನೊಂದು ಪತ್ರ ರೀ.
ಬೇಡ ಬೇಡ, ತೆಗಿ. ಬೇಡ, ಇಲ್ಲ ಸಾಕು.
ಇಲ್ಲಿ ಕದ ತಗೊಂಬಿಡ್ರಿ.
ಇಲ್ಲ ಬೇಡ, ತಗೋ ತಗೋ, ಹೇಳ್ತೀನಿ. ರಗಡದ ಪತ್ರ ಹೋಗೈತದಲ್ಲ.
ಇನ್ನೊಂದು ಪತ್ರೊಳ ತಗೋರಿ, ಇನ್ನೊಂದು ಈಗ ಪತ್ರೊಳ ಇನ್ನೊಂದು ತಗೊಳಕತ್ತೇವ್ರಿ. ಒಂದ್ ಹಸಿದಾಯ್ತದು ಎಲ್ಲ ಒಂದು ಇದು ಆಯ್ತು. ನೆಕ್ಸ್ಟ್ ಒಂದ್
ಈ ಕಡೆ ಬಾ, ಈ ಕಡೆ ಬಾ, ಚಿಕನ್ ಹಿಡ್ ತೋರ್ಸು.
ಇಲ್ಲಿ ನೋಡಿ, ಚಿಕನ್ ಇಡಾಕತ್ತೇವಿ ಇಲ್ಲಿ.
ತೊಳೆದ ತೊಳೆದೇ ಹಾಕತ್ತೀವಿ.
ಚಿಕನ್ ಅದು ಎಲ್ಲ ತೊಳೆದು ಇಲ್ಲಿ ಪ್ಲೇಟಿಗೆ ಮತ್ತೆ ಪ್ಲೇಟಿಗೆ ಹಾಕಾಕತ್ತೇವ್ರಿ ಇಲ್ಲಿ.
ನಮಗೂ ಮಾಡಕ್ ಬರಲ್ಲ, ಸುಮ್ ಮಾಡ್ತೀವಿ.
ಎಲ್ಲ ನಮ್ಗೆ ಅಡಿಗೆ ಭಟ್ರಿ ಇವ್ರು, ಮಾಡಾಕ ಬರುದಿಲ್ಲ ಅನ್ನಕತ್ತಾರ ಅವ್ರು. ಎಲ್ಲ ಮಾಡ್ತಾರ, ನಮ್ಮದು ಈಗ ಹೇಳ್ತಾರ ಇವ್ರು. ಎರಡ್ ಸಲ ತೊಳ್ದೇವ್ರಿ. ಇಲ್ಲಿ ಕೊತ್ತಂಬರಿ ಪಾಲಕ್ ಏನಾಯ್ತರ ನೋಡ್ರಿ. ಚಿಕನ್ ಅದು ಶಿಸ್ತಿನಾಗ ತೊಳೆದು ಎರಡ್ ಸಲ ತೊಳಿತಾರಿ ತೊಳಿತಾರಿ ಅಂತೇಳಿ ಎರಡ್ ಸಲ ತೊಳೆದೇವ್ರಿ.
ಇದೇ ಮಾಡ್ತಿರ್ತಾನೆ
ಪ್ಲೇಟ್ನ್ಯಾಗ ನೀರು ತುಂಬ್ಯದ್ರಿ ಅದು.
ಕೆಡ್ತದ ಚಿಕನ್ ನಾಳಿಗಿಡ.
ನೋಡ್ರಿ, ಅಣ್ಣ ಟಮಾಟಿ ಕಟ್ ಮಾಡತನ್ರಿ.
ನೋಡಿ, ಟಮಾಟಿ ಪಾರ್ಟಿ ಎಲ್ಲ ಮಾಡಾಕತ್ತೇವ್ರಿ ಇವತ್ತ. ಹೋಳಿ ಹುಣ್ಣಿ ಐತಿ, ಎಲ್ಲ ಐತಿ.
ಇಲ್ಲೇ ರೂಮ್ ಫಿಕ್ಸ್ ಆಯ್ತಾ?
ಹಾ ರೂಮ ನಮ್ದು ಫಿಕ್ಸ್ ಆಯ್ತ್ರಿ ಇಲ್ಲಿ.
ಇಲ್ಲಿ ರೂಮ್ ಫಿಕ್ಸ್ ಆಯ್ತು.
ಇದು ವಿಡಿಯೋ ಮಾಡಾಕ ಫಿಕ್ಸ್ ಆಯ್ತು, ಚಿಕನ್ ಪಾರ್ಟಿ ಅದು ಮಾಡಾಕ ಫಿಕ್ಸ್ ಆಯ್ತು. ಎಲ್ಲ ಚಿಕನ್
ಚಿಕನ್ ನೋಡ್ರಿ, ಇದು ಎಷ್ಟ್ ಕಿಲೋ ಐತಣ್ಣ ಇದು?
ಇದು 2.5.
2.5 ಕಿಲೋ ಐತ್ ನೋಡ್ರಿ ಇದು ಚಿಕನ್.
2.5 ಕಿಲೋ ಚಿಕನ್ ಐತಿ. ಟಮಾಟೊ ಅದಾವು ಎಲ್ಲ, ಸಂತಿ ಕೊತ್ತಂಬರಿ ರೀ. ನಾವು ಕೊತ್ತಂಬರಿ ತಂದೆ ನೋಡ್ರಿ. ಈಗ ಕೊತ್ತಂಬರಿ ಎಲ್ಲ ತಂದು ಶಿಸ್ತು ಪಾರ್ಟಿ ಮಾಡಿ ಎಲ್ಲ ಯೂಟ್ಯೂಬ್ದಾಗದು ಬಿಡ್ತೇವೆ ನೋಡ್ರಿ.
ವಿಡಿಯೋ ಬಿಡ್ತೀವ್ರಿ ಯೂಟ್ಯೂಬ್ದಾಗ.
ಈಗ ಇವ್ರು ನಮ್ಮ ಅಡಿಗೆ ಭಟ್ಟಿವ್ರು. ಅಡಿಗೆ ಭಟ್ರ. ಟಮಾಟೆ ಅದು ಕೊಯ್ಯಾಕತ್ತೇವಿ ನೋಡ್ರಿ. ಇದು ಉಳ್ಳಾಗಡ್ಡಿ ಎಂತದ ಅದು, ಇದೇ 1 ಕಿಲೋ ಐತ್ರಿ ಇದು ಉಳ್ಳಾಗಡ್ಡಿ. ಟಮಾಟೆ ಅದಾವು, ಕೊಬ್ಬರಿ ಕೊಬ್ಬರಿ ಪುಡಿ ಎಲ್ಲ ಎಲ್ಲ ಐಟಮ್ ಅದಾವ್ರಿ.
ಎಲ್ಲಾ ಐಟಮ್ ಅದ ನೋಡ್ರಿ ಚಿಕನ್ ಹಾಕೋದು. ಉಪ್ಪ.
ಉಪ್ಪಿನ ಪ್ಯಾಕೆಟ್ ಐತಿ ನೋಡ್ರಿ ಇದು. ಅಷ್ಟು ಒಮ್ಮೆ ಹಾಕೊಮ್ಮೆ ನೀವು.
ಸೊನ್ನುಪ್ ನೋಡ್ರಿ, ಸೊನ್ನುಪ್ಪ.
ಉಪ್ಪಿನ ಪ್ಯಾಕೆಟ್ ಐತಿ, ಎಲ್ಲ ಐತಿ.
ಇದು ಕೊಬ್ಬರಿ ಪುಡಿ ರೀ, ಕೊಬ್ಬರಿ ಪುಡಿ.
ನೋಡ್ರಿ, ಖಾರ ಗೊಡ್ಕಾರ ರೀ ಇದು.
ಗೊಡ್ಕಾರ ನೋಡ್ರಿ, ಕಾಳ ಎಲ್ಲ ಐತಿ ನೋಡ್ರಿ. ಟಮಾಟಿ, ಸೌತಿಕಾಯಿ, ಪಾಲಕ್.
ಎಲ್ಲಾ ತಂದೇವ್ರಿ, ಒಂದೇ ನನಗೆ ಪಾರಿ ಬಂದೇವ್ರಿ. ನೀವೇ ಹೇಳ್ರಿ, ಅದ್ರೊಳಗ ಒಡ್ಡರೆ ತಂದಿಲ್ರಿ ಕಟ್ ಮಾಡಾಕ. ಚಮಚ ಮ್ಯಾಗ ಇಟ್ಟು ಕಟ್ ಮಾಡಾಕತ್ತೇವ್ರಿ. ಅದ ಸ್ವಲ್ಪ ಮಿಸ್ಟೇಕ್ ಆಗಿ ಹಂಗ ಬಂದ್ಬಿಟ್ಟೆ ಗಾಡ್ಯಾಗ. ಎಲ್ಲ ಏರ್ಕೊಂಡ್ ಬರ್ಬೇಕಲ್ರಿ ಇವೆಲ್ಲ. ಚಿಕನ್, ಬೊಗಣಿ ಎಲ್ಲ ಸಾಮಾನ್ ತಂದೆ ತರೋದ್ರಾಗ ಲೇಟ್ ಆಯ್ತು. ಅದು ನೆನಪಾರಿ ಹಂಗೆ ಬಂದು ಬಿಟ್ಟೇವಿ. ಇಲ್ಲಿ ಬಂದು ನೆನಪಾಯ್ತು, ಚಮಚ ಮ್ಯಾಗ ಇಟ್ಟು ಕಟ್ ಮಾಡಕತ್ತಿದನ್ನ ಟಮಾಟಿ. ಮತ್ತೊಬ್ಬ ಅಡಿಗೆ ಭಟ್ ಚೇಂಜ್ ಆಗ್ಯಾವ ನೋಡ್ರಿ. ಮತ್ತ ಟಮಾಟಿನ ತಾಸ ಆಯ್ತ್ರಿ ಟಮಾಟಿ ಒಳಕತ್ತಿವ. ಅವ ಹೋದಾರ್ರಿ, ಅವ ಕಸಿದ್ರು. ಅವ ಏನ ಕೈಗೆ ಹಚ್ಕೊತಾರ ಅಂತೇಳಿ ಹೊರಕ್ ಹಾಕ್ಬಿಟ್ರ ಅವಂಗ. ಈಗ ಹೊಸ ಪ್ಲೇಯರ್ ಬಂದದ, ಹೊಸದ್ ಹೊಡಕತ್ತಾರ್ರಿ ಇವ್ರು.
ನಾವು ಟಮಾಟಿ ಕೊಯ್ ನೋಡಿದ್ರೆ ಒಬ್ಬರೊಬ್ಬರು ಬಾಯ ನೀರ್ ಬಿಡ್ಬೇಕು ಅಂತ ಟಮಾಟಿ ಕೊಯ್ದಿ ನೋಡು ಬರ್ರಿ, ಏಕ್ದಮ್ ಮಸಾಲಿ.
ನಮಗ ಕೊಯ್ದಾಲಾರ್ಕ ಕೊತ್ತಂಬರಿ ಕೈಲಿ ಮುರಿಯಾಕತ್ತೇವ್ರಿ ಇವು ಸಣ್ಣಗ. ನೋಡ.